ಈಗ ರಕ್ಷಿತ್ ಅವರು ಈಗ ಬಿಗ್ ಬಾಸ್ ಮನೆಯಿಂದ ವಾಪಸ್ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಇದನ್ನು ನೋಡಿದಂತೆ ಈಗ ಜಾನ್ವಿ ಈಗ ಫುಲ್ ಶಾಕ್ಗೆ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಜಾನ್ವಿ ಈಗ ಫುಲ್ ಶಾಕ್ಗೆ ಒಳಗಾಗಿದ್ದಾಳೆ. ಯಾಕೆಂದರೆ ರಕ್ಷಿತಾ ಹೊರಗೆ ಹೋಗೋದ್ರಲ್ಲಿ ಪ್ರಮುಖದ ಪಾತ್ರ ವಹಿಸಿದ್ದೆ ಈಗ ಜಾನ್ವಿ. ಇಂಥ ಜಾನ್ವಿ ಈಗ ರಕ್ಷಿತಾ ಒಳಗೆ ಬಂದಿರೋದು ನುಂಗಲಾರದ ತುತ್ತಾಗಿದೆ. ಈಗ ಹೊರಗಡೆ ಸೀಕ್ರೆಟ್ ರೂಮಲ್ಲಿ ಇದ್ಕೊಂಡು ಜಾನ್ವಿ ಮಾತಾಡಿದ ಮಾತುಗಳು ಸಂಪೂರ್ಣವಾಗಿ ಬಿಗ್ ಬಾಸ್ ಕೇಳಿಸಿದ್ದಾರೆ. ಅಂದರೆ ಮೊದಲನೇ ವಾರದಲ್ಲೇ ಜಗಳ ತಂದಿಡುವಂಥ ಕೆಲಸ ಬಿಗ್ ಬಾಸ್ ಮಾಡಿದ್ರ ಅಂತ ಈಗ ಇಲ್ಲ ಇದಾಗ್ತದೆ. ಜಾನ್ವಿ ಬರ್ತಿದ್ದಂಗೆ ಈಗ ಅಪ್ಕೊಳ್ಳೋಕೆ ಬರ್ತಾಳೆ ರಕ್ಷಿತಾನ. ಆದರೆ ರಕ್ಷಿತಾ ದೂರ ತಳ್ಬಿಟ್ಟು ಆ ಕಡೆ ಹೋಗೇ ಬಿಡ್ತಾಳೆ. ನೀವು ಮಾತಾಡಿದ್ದು ಮೇಲೊಂದು ಒಳಗೊಂದು ಇರಬಾರ್ದಕ್ಕ, ಏನೇ ಇದ್ರು ನೇರವಾಗಿ ಹೇಳಿ, ನಾನು ನೇರವಾಗೇ ಮಾತಾಡೋ ಅಭ್ಯಾಸ ಅಂತ ಹೇಳಿ ಜಾನ್ವಿಗೆ ನೇರವಾಗಿ ಉಗ್ದಿದ್ದಾಳೆ ರಕ್ಷಿತಾ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈಗ ಇದನ್ನು ಲೈವ್ ಟೆಲಿಕಾಸ್ಟ್ 24x OTT ಈಗ ಬರ್ತಾ ಇದೆ. ಸದ್ಯ ಅಲ್ಲಿ ವಾಯ್ಸನ್ನು ಮ್ಯೂಟ್ ಮಾಡಿದ್ದಾರೆ. ಆದರೆ ತಳ್ಳಿರೋ ರೀತಿಲಿ ಗೊತ್ತಾಗ್ತದೆ ರಕ್ಷಿತಾ ಮೇಲೆ ಕೋಪ ಮಾಡಿರೋ, ಜಾನ್ವಿ ಮೇಲೆ ಕೋಪ ಮಾಡ್ಕೊಂಡಿರೋದು ಕ್ಲಿಯರಾಗಿ ಇಲ್ಲಿ ಗೊತ್ತಾಗ್ತದೆ. ನೇರವಾಗಿ ಇಟ್ಕೊಂಡು ತಳ್ಳೇ ಬಿಟ್ಟಿದ್ದಾರೆ. ಆದರೆ OTTಲಿ ಮಾತ್ರ ಇದನ್ನು ಮ್ಯೂಟ್ ಮಾಡಿದ್ದಾರೆ. ಮ್ಯೂಟ್ ಮಾಡಿದ್ರಲ್ಲಿ ಗೊತ್ತಾಗುತ್ತೆ ರಕ್ಷಿತಾ ಈಗ ವಾಪಸ್ ಬಂದಿರೋದು ಜಾನ್ವಿಗೆ ನುಂಗಲಾರದ ತುತ್ತಾಗಿ ನಿಂತಿರೋದಂತೂ ಕಡಖಂಡಿತವಾಗಿದೆ.